ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ Opportunity Vlogs. ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನನ್ನ ಆಟೋಗೆ ಆಯಿಲ್ ಚೇಂಜ್ ಮಾಡ್ತಾ ಇದ್ದೀನಿ. ನಾನೇ ಮಾಡ್ಕೊಂತ ಇದ್ದೀನಿ ಮನೆಯಲ್ಲೇನೆ. ಅಲ್ಲಿ ಮೆಕ್ಯಾನಿಕ್ ಹತ್ರ ಹೋಗಿ ಮಾಡಿಸ್ಬೋದು, ಬಟ್ ಏನಂತಂದ್ರೆ ಅಂತ ರಿಪೇರಿ ಆಗ್ಲಿ ಖರ್ಚಾಗ್ಲಿ ಏನಿಲ್ಲ. ಅಲ್ಲಿ ಹೋದ್ರೆ ಎರಡ್ ಅವರ್ ಎರಡ್ ಅವರ್ ಎರಡೂವರೆ ಅವರ್ ಅಷ್ಟು ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ಮನೇಲಿ ನಾನೇ ಮಾಡ್ಕೊಂತ ಇದ್ದೀನಿ. ಆಯಿಲ್ ಎಲ್ಲ ತಂದು ಇಟ್ಕೊಂಡಿದ್ದೀನಿ ನಾನು.
ಸೊ ಮೊದಲನೇದಾಗಿ ಡೋರ್ ಬಿಚ್ಕೊಂತೀನಿ. ಏನು ಧೂಳು ಸಿಕ್ಕಾಪಟ್ಟೆ, ಗಾಡಿ ಧೂಳಾಗ್ಬಿಟ್ಟಿದೆ. ವಾಷಿಂಗ್ ಮಾಡಿಸ್ಬೇಕಂದ್ರೆ ವಾಷಿಂಗ್ ಏನು ಬೇಡ, ಯಾರು ಗಳಿಗೆ ಮಾಡಿಸಲ್ಲ, ತಿಂಗಳು ತಿಂಗಳು ಮಾಡಿಸೋ ಅವಶ್ಯಕತೆ ಇಲ್ಲ, ತುಕ್ಕಿಡಿಯೋಕೆ ಸ್ಟಾರ್ಟ್ ಆಯ್ತದೆ. ಸೊ ಡೋರ್ ಬಿಚ್ಕೊಂಡಿದ್ದೀನಿ. ಈಗ ಸ್ಪ್ಯಾನ್ ಸ್ಪ್ಯಾನರ್ ಇದೆ ನೋಡ್ಬೋದು. ಇದು ಇಂಜಿನ್ದು ಏನು ಡ್ರೈನ್ ನಟ್ ಇದೆ, ಅದನ್ನು ಬಿಚ್ಚಬೇಕು ಅಂತಂದರೆ ಹದಿನಾಲ್ಕು ಹದಿನೈದು ಸ್ಪ್ಯಾನರ್ ಬೇಕು. ಇದೇನೇ ನೆಟ್ಟು, ಇದು ಇದು ಕಾಣ್ತಿದೆಲ್ಲ, ಇದೇ ನೆಟ್ಟು. ಬಾಕಿ ಹಿಂಗೆ ಎಳ್ಕೊಂಡ್ರಾಯ್ತು. ಸೊ ಫೋನ್ ಹಿಡ್ಕೊಂಡು ಇದೆರಡು ಮಾಡೋಕ್ಕಾಗಲ್ಲ. ಒಂಥರ ಕಂಟೈನರ್ ಇಲ್ಲ ಹಿಡಿಯೋಕ್ಕೆ, ಬಕೆಟು ಟ್ರೈ ಮಾಡ್ದಲ್ಲಿ ಇಡಕ್ಕೆ, ಬಟ್ ಬಕೆಟ್ ಅಲ್ಲಿಗೆ ಇಡಿಸ್ತಾ ಇಲ್ಲ. ಸೊ ಅದಕ್ಕೆ ಒಂದು ಪ್ಲಾಸ್ಟಿಕ್ ಡಬ್ಬನ ಕುಯ್ಕೊಂಡಿದ್ದೀನಿ. ಸೊ ಇದರಲ್ಲೇ ಹಿಡಿದು ಮತ್ತೆ ಬೇರೆ ಒಂದು ಕ್ಯಾನಿಗೆ ಹಾಕ್ಕೊಂಡ್ರಾಯ್ತು ಹಳೆ ಆಯಿಲ್ನ. ಸೊ ಡ್ರೈನ್ ನೆಟ್ನ ಲೂಸ್ ಮಾಡಿದ್ಮೇಲೆ ಆಮೇಲೆ ಈ ಕ್ಯಾಪ್ನ ಬಿಚ್ಕೊಂಡ್ರಾಯ್ತು, ಹೆಡ್ ನೆಟ್ನ. ಸೊ ಈ ಕ್ಯಾಪ್ನ ಬಿಚ್ಕೊಂಡ್ರೆ ಆಯಿಲ್ ಬೇಗ ಫೋರ್ಸ್ ಆಗಿ ಬರುತ್ತೆ. ಸೊ ಫಸ್ಟು ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಆಗಿ ಬರಲಿ, ಗಾಡಿ ಏನು ಸ್ಟಾರ್ಟ್ ಮಾಡಿಲ್ಲ. ಆಯಿಲ್ ಡೌನ್ ಆಯ್ತಾ ಇದೆ ನೋಡ್ಬೋದು. ಆಯಿಲ್ ಕಲರ್ ಏನು ಚೇಂಜ್ ಆಗಿಲ್ಲಪ್ಪ, ಅಷ್ಟು ಕೆಂಪಿಗೆ ಐತೆ. ಫಸ್ಟ್ ಯೂಸ್ ಮಾಡಿದ್ದು ರೆಡ್ ಟೋಟಲ್ ಆಯಿಲೇ, ಬ್ಲ್ಯಾಕ್ ಕಲರ್ ಏನು ಆಗಿಲ್ಲ. ಕಲರ್ ನೋಡ್ಬೋದು, ಕೆಂಪಿಗೆ ಇದೆ, ಚೆನ್ನಾಗಿದೆ. ಬಟ್ ಏನಂದರೆ ಇದು ತುಂಬೋಗುತ್ತಾ ಅನ್ನೋದೇ ಡೌಟು. ಈ ಡಬ್ಬ ಹೋಗ್ಲಿ, ಡೌನ್ ಆಗಲಿ, ಸ್ಲೋ ಆಗಿ ಬೀಳಲಿ. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬಟ್ಟೆ ಕೆಳಗೆ ಹಾಸ್ಕೊಂಡಿದ್ದೀನಿ, ಮನೇಲಿ ತೆಗಿತಾ ಇರೋದಲ್ವಾ, ಸೊ ಸ್ವಲ್ಪ ಏನಾದರೂ ಆಯ್ತು ಅಂದರೆ ಕೆಳಗೆ ಚೆಲ್ಲುತ್ತೆ ಅದಕ್ಕೆ. ಈಗ ಈ ಕ್ಯಾಪ್ನ ಬಿಚ್ಕೊತಾ ಇದ್ದೀನಿ, ಟಾಪ್ ಕ್ಯಾಪ್, ಹೆಡ್ ಕ್ಯಾಪ್ನ. ಸೊ ಇಲ್ಲಿಂದನೇ ಆಯಿಲ್ ಫಿಲ್ ಮಾಡೋದು. ಸೊ ಈಗ ಒಂದು ಸ್ವಲ್ಪ ಫಾಸ್ಟಾಗಿ ಬರುತ್ತೆ. ಇಲ್ಲಿ ನಿಂತೆ ಹೋಯ್ತಂತ ತೊಟ್ಟಿಕ್ತೈತೆ.
ಸೊ ಒಂದು ಹದಿನೈದು ನಿಮಿಷ ಬಿಡೋಣ, ಇರೋ ಬರೋದೆಲ್ಲ ಹೊರಗಡೆ ಬಂದ್ಬಿಡ್ಲಿ. ನೋಡ್ಬೋದು ಇಲ್ಲಿ ಕಾಣಿಸ್ತೈತೆ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಬರ್ತಿದೆ ನೋಡ್ರಿ. ಸೊ ಫುಲ್ ಖಾಲಿ ಆಗಲಿ. ಸೊ ಇನ್ನೊಂದಕ್ಕೆ ಹಾಕ್ಕೊಂಡಿದ್ದೀನಿ ಬಕೆಟಲ್ಲಿ ಹಳೆ ಆಯಿಲ್ನ, ಯಾಕಂದರೆ ಇದು ಫುಲ್ಲು ತುಂಬೋಯ್ತು, ಸ್ವಲ್ಪ ನೆಲದಲ್ಲೂ ಚಲ್ತು, ತೊಂದರೆ ಇಲ್ಲ. ಆಯಿಲ್ ಫುಲ್ ಡೌನ್ ಆಗ್ಬಿಡ್ಲಿ. ಇನ್ನೇನಿದ್ರು ನೆಕ್ಸ್ಟ್ ಆಯಿಲ್ ಉಯ್ಕೋಬೇಕಷ್ಟೇ. ಇನ್ನೊಂದು ಹದಿನೈದು ನಿಮಿಷ. ಆಯಿಲ್ನ ತಂದಿದ್ದೀನಿ. ಲಾಸ್ಟ್ ಟೈಮ್ ತಗೊಂಡಿದ್ದು ಇದೇ ಆಯಿಲ್ನೇ. ಟೋಟಲ್ಲು ಕ್ವಾಡ್ಸ್ ಅಂತ ಐತೆ, ಟ್ವೆಂಟಿ ಡಬ್ಲ್ಯೂ ಫಿಫ್ಟಿ ಒಂದು litre, A P I S J. So ಇದ್ರ ರೇಟ್ ಎಷ್ಟಪ್ಪ ಅಂತಂದರೆ ನಾನ್ನೂರ ಏಳು ರೂಪಾಯಿ ಅಂತ ಹಾಕಿದ್ದಾರೆ. ಆದರೆ ನನಗೆ ಮುನ್ನೂರ ಮೂವತ್ತು ರೂಪಾಯಿಗೆ ಸಿಕ್ತು ಒಂದು ಲೀಟ್ರು. ಸೊ ಈ ಥರ ಎರಡು ಡಬ್ಬ ತೊಗೊಂಬಂದಿದ್ರಿ, ಒಂದು ಮುಕ್ಕಾಲು ಲೀಟ್ರಷ್ಟು ಹಾಕಬೇಕು. ಆಮೇಲೆ ಇದೊಂದು ಆಯಿಲು ಆಟೋಗೆ, ಅಂದರೆ ಗೇರ್ ಬಾಕ್ಸ್ ಆಯಿಲು, ಇದು ಜೆಲ್ ಅಂತ ಇದೆ. ಲಾಸ್ಟ್ ಹಾಕಿದ್ದು ವ್ಯಾಕ್ಸ್ ಪೋಲ್ ಅಂತ, ಅದು ಸಿಕ್ಕಲಿಲ್ಲ. ಸೊ ಇದು ಎತ್ಕೊಂಡ್ ಬಂದಿದ್ದೀನಿ. ನೋಡೋಣ, ಮೋಸ್ಟ್ಲಿ ಚೇಂಜ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಹತ್ತು ಸಾವಿರಕ್ಕೆ ಒಂದ್ಸತಿ ಚೇಂಜ್ ಮಾಡಿದ್ರೆ ಸಾಕಿದು. ಇದಕ್ಕೆ ಬಂದು ಎಷ್ಟಾಯಿತು ಅನ್ನೋದಾದರೆ ನೂರ ನಲ್ವತ್ತೈದು ರೂಪಾಯಿ ಇದಕ್ಕೆ ರೇಟು. ಆದರೆ ನಾನು ಕೊಟ್ಟಿದ್ದು ನೂರಿಪ್ಪತ್ತು ರೂಪಾಯಿ. ಸೊ ಒಟ್ಟು ಎರಡು ಲೀಟ್ರ್ ಆಯಿಲು ಮತ್ತು ಇದೊಂದು ಜೆಲ್ಲು ಸೇರಿ ಆಗಿದ್ದು ಏಳ್ನೂರ ಎಪ್ಪತ್ತು ರೂಪಾಯಿ, ಸಾರಿ ಏಳ್ನೂರ ಎಂಬತ್ತು ರೂಪಾಯಿ. ಈಗ ಇದು ಫಿಲ್ಟರ್ನ ಬಿಚ್ಕೊಂತೀನಿ, ಜಸ್ಟ್ ಧೂಳು ಹೊಡ್ಕೊಂಡ್ರೆ ಆಯಿತು. ವಾಷಿಂಗ್ ಏನು ಮಾಡಲ್ಲ, ಬಟ್ ಧೂಳು ಸಿಕ್ಕಾಪಟ್ಟೆ ಐತೆ, ಇರಲಿ ಸಾಕು, ತೊಂದರೆ ಇಲ್ಲ. ಡೈಲಿ ಡೈಲಿ ವಾಶ್ ಮಾಡಿಬಿಟ್ರೆ ಗಾಡಿನ ಅಷ್ಟು ಚೆನ್ನಾಗಿ ಅನ್ಸಲ್ಲ. ಸೊ ಕ್ಯಾಪ್ ಬಿಚ್ಕೊಂಡಿದ್ದೀನಿ, ಫಿಲ್ಟರ್ ಹೊರಗಡೆ ಎತ್ಕೊಂಡ್ರೆ ಆಯ್ತು. ಹಿಂಗೆ ಧೂಳು ಹೊಡ್ಕೊಂಡ್ರೆ ಆಯ್ತು, ಸಾಕು. ಇಷ್ಟೇ ಕ್ಲೀನ್ ಮಾಡೋದು ಅವ್ರು. ಆದರೆ ಏರಲ್ಲಿ ಹೊಡಿತಾರೆ, ನಾವು ಬಟ್ಟೆನಲ್ಲೇ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು. ಹಾಂ, ರೆಡಿ ಅಷ್ಟೇ. ಏರ್ ಫಿಲ್ಟರ್ ಕ್ಲೀನಿಂಗ್ ಆಯ್ತು. ಹತ್ತು ಸಾವಿರ ಕಿಲೋಮೀಟ್ರಿಗೆ ಒಂದ್ಸತಿ ಮಾಡಿಸ್ಕೊಂಡ್ರೆ ಆಯಿತು ನೆಕ್ಸ್ಟು ಇದಕ್ಕೆ ಹೋದಾಗ. ಬಟ್ ಈ ಸತಿಗೆ ಸಾಕು, ಇಷ್ಟೇ ಮಾಡೋದು. ಏರ್ ಹೊಡೆದ್ರು ಅಷ್ಟೇ ಹೋಗೋದು. ಬಟ್ಟೆ ಹಾಕೊಂಡು ಈಗ ಒಂಚೂರು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮುಗೀತು, ಹಾಗೆ ಹೋಯ್ತು ಫಿಲ್ಟರ್ ಕ್ಲೀನಿಂಗು. ಸೊ ವಾಪಸ್ ಫಿಟ್ ಮಾಡೋಣ. ಹಿಂಗೆ ಇಟ್ಕೊಂಡು ಜಸ್ಟ್ ಅದ್ರೊಳಗಡೆ ಏರ್ ಫಿಲ್ಟರ್ ಕೂಡ ಫಿಟ್ ಮಾಡಾಯಿತು. ಇನ್ನು ಆಯಿಲ್ ಒಯ್ಕೋಬೇಕು, ಸ್ವಲ್ಪ ಡೌನ್ ಐತೈತೆ, ಆಗಲಿ ತೊಟ್ಟಿಕ್ತೈತೆ. ಈಗ ಹಂಗೆ ಡಿಫ್ರೆನ್ಷಿಯಲ್ ಆಯಿಲ್ ಕೂಡ ಓಪನ್ ಮಾಡ್ಕೊತೀನಿ. ಇದನ್ನು ಚೇಂಜ್ ಮಾಡ್ಬಿಡೋಣ. ಗೇರ್ ಬಾಕ್ಸ್ ಆಯಿಲ್ ಇದು.
ಆಯಿಲ್ ಎಲ್ಲ ಡೌನ್ ಆಯಿತು, ಗೇರ್ ಬಾಕ್ಸ್ ಆಯಿಲು ಮತ್ತು ಇಂಜಿನ್ ಆಯಿಲ್ ಎಲ್ಲ. ಇನ್ನು ನೆಟ್ ಹಾಕ್ಕೊಂಬಿಟ್ರೆ ಆಯಿತು. ನೆಟ್ ಹಾಕ್ಕೊಂಡು ಆಯಿಲ್ ಉಯ್ಕೊಂಡ್ರೆ ಮೇಲಿಂದ ರೆಡಿ ಗಾಡಿ ಸ್ಟಾರ್ಟ್ ಮಾಡೋಕ್ಕೆ. ಸೊ ಆಯಿಲ್ ಉಯ್ಕೊತೀನಿ ಈಗ.
ಸ್ನೇಹಿತರೆ, ಸುಮಾರು ಜನ ಗೊತ್ತಿರಲ್ಲ ಏನಿದೆ ನೆಟ್ ಇದೆ, ಡ್ರೈನ್ ನೆಟ್ಟು. ಇದರಲ್ಲಿ ಬಂದು ಒಂದು ಮ್ಯಾಗ್ನೆಟ್ ಇರುತ್ತೆ ಐತೆ. ಈ ಸೆಂಟ್ರಲ್ ಏನು ನೋಡ್ತಾ ಇದ್ದೀರಿ ಕೋರು, ಇದು ಬಂದು ಮ್ಯಾಗ್ನೆಟು. ಸೊ ಅದ್ರಲ್ಲಿ ಬರುವಂಥ ಕಬ್ಬಣದ ಪೀಸ್ ಏನಾದರೂ ಚೂರಾಗಿದ್ರೆ ಬಂದು ಇದಕ್ಕೆ ಎಳ್ಕೊಂಡುತ್ತೆ ಆಯಿಲ್ ಜೊತೆಗೆ ಬರೋದನ್ನ. ಕೈಯಲ್ಲಿ ಏನು ನೋಡ್ತಿದ್ದೀರಾ, ಇದು ಬಂದು ಅದ್ರಲ್ಲಿ ಇದ್ದಿದ್ದು ಪೀಸ್ಗಳಿದು. ಈ ಸತಿ ಅಂದ್ರೆ ಈ ಆಯಿಲ್ ಚೇಂಜ್ ಅಲ್ಲಿ ಫಿಲ್ಟರ್ ಏನ್ ಚೇಂಜ್ ಮಾಡ್ಕೊಂಡಿಲ್ಲ. ಆಯಿಲ್ ಫಿಲ್ಟರ್ ಚೇಂಜ್ ಮಾಡೋದು ಇದೆ ನನ್ನ ಹತ್ರ, ಅದನ್ನ ಓಪನ್ ಮಾಡೋದು ಸ್ಪ್ಯಾನರ್. ಬಟ್ ಏನಂದ್ರೆ ನಾನು ಮಾಡ್ಕೊಂತ ಇಲ್ಲ. ಹತ್ತು ಸಾವಿರ ಕಿಲೋಮೀಟರ್ ಒಂದ್ಸತಿ ಚೇಂಜ್ ಮಾಡ್ಕೊಂಡ್ರೆ ಸಾಕು. ಸೊ ಇವಾಗೆಲ್ಲ ಡೌನ್ ಆಗಿದೆ ಆಯಿಲು. ಸೊ ಹಿಂಗೆ ಜಸ್ಟ್ ನೆಟ್ ಹಾಕ್ಬಿಟ್ಟು ಆಯಿಲ್ ಉಯ್ಕೊಂಡ್ರೆ ಆಯ್ತು. ಈ ತರ ಒಂದು ಫಣಲ್ ಇದೆ ನನ್ನ ಹತ್ರ. ಮುಂಚೆ ಆಯಿಲ್ಗಳನ್ನ ನಾನೇ ಚೇಂಜ್ ಮಾಡ್ತಿದ್ದೆ ಹಳೆ ಆಟೋಗಳಿಗೆಲ್ಲ, ಅಂದ್ರೆ ನನ್ನ ಗಾಡಿಗೆ ಮಾತ್ರ. ಸೊ ಇವಾಗ ಆಯಿಲ್ ಉಯ್ಕೊಳಮ್ಮ. ಸೊ ಇದು ಕೂಡ ಆಯಿಲ್ ಲಾಸ್ಟ್ ಏನು ಹಾಕ್ಸಿದ್ದ ಸರ್ವಿಸಲ್ಲಿ ನೀವು ನೋಡಿದ್ರೆ ಅದೇ red colour oil, engine oil ಇದು. ಈ ಹಳೆ ಆಯಿಲ್ ಅಷ್ಟೇನು ನನಗೆ ನೋಡ್ದಂಗೆ ಹೋಗಿತ್ತು ಅನ್ಸಲ್ಲ. ಒಂದು ಆರು ಸಾವಿರ ಕಿಲೋಮೀಟರ್ ಮೇಲೆ ಓಡಿಸ್ಬೋದಿತ್ತು. ಬಟ್ ಬೇಡ ಬಿಡಿ, ಯಾಕೆ ಸುಮ್ಮನೆ. ಇವಾಗ ಬೇರೆ ಬೇಸಿಗೆ, ಸಿಕ್ಕಾಪಟ್ಟೆ ಬಿಸಿ ಐತೆ ರೋಡು, ಬಿಸಿಲು ಜಾಸ್ತಿ, ಹೀಟ್ ಬೇರೆ ಜಾಸ್ತಿ. ಇಂಜಿನ್ ಹೀಟು ಮತ್ತು ಹೊರಗಡೆ ಇರೋ ಹೀಟು ಎರಡು ಮಿಕ್ಸ್ ಆಯಿತು ಅಂದರೆ ಕ್ಲಚ್ ಪ್ಲೇಟ್ ಬೇಗ ಹೊಂಟೋಯ್ತದೆ. ಅಂದರೆ ಕ್ಲಚ್ ಪ್ಲೇಟ್ಗಳು ಬೇಗ ಹಾಳಾಯ್ತವೆ. ಹಂಗಾಗಿ ಹೊಸ ಆಯಿಲ್ ಹಾಕೊಂಬಿಡೋಣ. ಒಂದು ಐನೂರು ಏನೊಂದು ಆರುನೂರು ಏಳ್ನೂರು ರೂಪಾಯಿ ಅಷ್ಟೇ ಖರ್ಚಾಗೋದು. ಸೊ ಎರಡನೇ ಡಬ್ಬ ಉಯ್ತಾ ಇದ್ದೀನಿ ಈಗ. ಸುಮಾರು ಜನ ಅನ್ಕೋಬೋದು ಯಾಕೆ ಅಲ್ಲೇ ತಗೊಂಡೋಗಿ ಮಾಡಿಸ್ಬೋದಿತ್ತಲ್ಲ ಅಂತ. ಅಲ್ಲಿ ಹೋದ್ರೆ ಎರಡು ಅವರು ನಾವು ಕಾಯ್ಬೇಕಾಗುತ್ತೆ, ಇಂಜಿನ್ ಕೋಲ್ಡ್ ಆಗಲಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನೇ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಎರಡು ಅವರು ಅದೇ ದುಡಿಮೆ ಮಾಡ್ಕೋಬೋದಲ್ವಾ. ಹೆಂಗೋ ನೈಟ್ ನಿಲ್ಸಿದ್ದು ಗಾಡಿ, ಇವಾಗ ಬೆಳಗ್ಗೆ ನಾನು ಆಯಿಲ್ ಚೇಂಜ್ ಮಾಡ್ಕೊತಾ ಇರೋದು. ಸೊ ಗಾಡಿ ಆಲ್ರೆಡಿ ಕೋಲ್ಡ್ ಆಗಿದೆ. ಅಲ್ಲಿ ಹೋಯ್ತು ಅಂದರೆ ಒಂದು ಎರಡು ಅವರು ಮೂರು ಅವರ್ ಅಷ್ಟು ವೆಯ್ಟ್ ಮಾಡಬೇಕಾಗುತ್ತೆ. ಬೇರೆ ಗಾಡಿಗಳು ಕೂಡ ಇದ್ರೂ ಅಲ್ಲೂ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಲೋಕಲ್ ಗ್ಯಾರೇಜ್ಗೆ ಹೋಗಿ ಇಲ್ಲ ಕಂಪ್ನಿಗೆ ಹೋಗಿ ಮಿನಿಮಮ್ ಅಂದ್ರೆ ಒಂದು ಮೂರು ಅವರ್ ಅಂತೂ ಬೇಕು. ಆ ರೀಸನಿಂದ ಮನೇಲೆ ಹಾಕ್ಕೊತಾ ಇದ್ದೀನಿ. ಇನ್ನು ಹತ್ತು ಸಾವಿರ ಕಿಲೋಮೀಟ್ರಿಗೆ ಗ್ಯಾರೇಜ್ ಅಥವಾ ಕಂಪ್ನಿಗೆ ಎತ್ಕೊಂಡು ಹೋಗ್ಲೇಬೇಕಾಗುತ್ತೆ. ಸೊ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಸೊ ಆ ಟೈಮಲ್ಲಿ ಗ್ಯಾರೇಜ್ಗೆ ಹೋದಾಗ ಮಾಡಿಸ್ಕೊಳೋಣ. ಇವಾಗ ಸದ್ಯಕ್ಕೆ ಆಯಿಲ್ ಒಂದು ಚೇಂಜ್ ಆಗಿಬಿಟ್ರೆ ಸಾಕು. ಸೊ ಗೇಜಲ್ಲಿ ಕೂಡ ನೋಡ್ಬೋದು, ಇವಾಗ ಅಟ್ಲಿ ಅಷ್ಟು ಗೊತ್ತಾಗಲ್ಲ, ಆಲ್ಮೋಸ್ಟು ಹೈ ಹತ್ರನೇ ಇದೆ.
ಸೊ ಅಬ್ಸರ್ವ್ ಗೇಜ್ ಗೊತ್ತಾಗಬೇಕು ಅಂದ್ರೆ ನಾಳೆನೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಏನು ಆಯಿಲ್ ಲೆವೆಲು. ಇವತ್ತಿಗಷ್ಟೇ. ಇಲ್ಲಿಗೆ ಇಂಜಿನ್ ಆಯಿಲ್ ಹಾಕಾಯ್ತು. ಇನ್ನು ಗೇರ್ ಬಾಕ್ಸ್ ಆಯಿಲ್ ಹಾಕ್ಬೇಕು. ಗೇರ್ ಬಾಕ್ಸ್ ಆಯಿಲ್ ಹಾಕೋದೆ ಇಲ್ಲಿ ಸ್ವಲ್ಪ ಸರ್ಕಸ್ ಮಾಡ್ಬೇಕು. ಇಲ್ಲಿ ಗೇರ್ ಬಾಕ್ಸ್ ಆಯಿಲ್ ಹಾಕ್ಬೇಕಂದ್ರೆ ಸ್ವಲ್ಪ ಸರ್ಕಸ್ ಮಾಡ್ಬೇಕು. ಎಲ್ಲ ಕೊಂಡ್ರಸಿದೀನಿ, ಇನ್ನು ಆಯಿಲ್ ಉಯ್ಕೋಬೇಕಷ್ಟೇ. ಸೊ ಇವಾಗ ಈ ಜೆಲ್ ನಾವು ಇದ್ರಲ್ಲಿ ಉಯ್ಕೊಂಡ್ರೆ ಆಯ್ತು ಅಷ್ಟೇನೆ. ಯಾಕೆ ಜೆಲ್ ಅಂತಾರಂತ ನೋಡ್ಬಿಡಿ, ಎಷ್ಟು ಥಿಕ್ನೆಸ್ ಇದೆ ಅಂತ ಇದು. ಒಳಗ್ ಸು ಹೊರಗೆ ಸುರಿತದ ಈಗ. ಸೊ ಜೆಲ್ಲು ಹೋಗ್ತಾ ಇರ್ಲಿ, ಆ ಡಬ್ಬದಲ್ಲಿ ಏನಿದೆ ಅದೆಲ್ಲ ಖಾಲಿ ಆಗ್ಲಿ. ಅಷ್ಟೊತ್ತಲ್ಲಿ ರೆಡಿ ಆಗಿ ಬರ್ತೀನಿ ನಾನು. ಸೊ ಆ ಜೆಲ್ಲು ಫುಲ್ ಇಳೀಲಿ ಅಂತ ಕಾಯ್ತಾ ಇದ್ದೀನಿ. ಸೊ ಜೆಲ್ಲು ಇಳಿಯೋ ಸ್ವಲ್ಪ ಲೇಟೇನೆ. ಕ್ಯಾಪ್ ಎಲ್ಲ ಹಾಕೊಂಡು ಇಂಜಿನ್ ಆಯಿಲ್ ಏನಿದೆ ಅದನ್ನು ಫುಲ್ ಮಾಡಾಯ್ತು. ಇನ್ನು ಜೆಲ್ ಒಂದು ಗೇರ್ ಬಾಕ್ಸ್ ಆಯಿಲ್ ಒಂದು ಹಾಕ್ಬಿಟ್ರೆ ಸೊ ರೆಡಿ ನಮ್ ಗಾಡಿ ಸ್ಟಾರ್ಟ್ ಮಾಡ್ಲಿಕ್ಕೆ. ಫೈನಲಿ ಹೋಯ್ತೆಲ್ಲ, ಜೆಲ್ಲೆಲ್ಲ ತುಂಬ್ಕೊಂಡಾಯ್ತು. ಇನ್ನೊಂದು ಕ್ಯಾಪ್ ಹಾಕೊಂಡ್ರೆ ಗೇರ್ ಬಾಕ್ಸ್ ಆಯಿಲ್ ಕೂಡ ಹೋದಂಗೆ. ಕಟಿಂಗ್ ಪ್ಲೇಯರಲ್ಲಿ ಒಂದು ಸ್ವಲ್ಪ ಟೈಟ್ ಮಾಡ್ಕೊಂಬಿಟ್ರೆ ನಮ್ಮ ಸೇಫ್ಟಿಗೆ ಸಾಕಷ್ಟೆ. ಆಯ್ತು, ಒಂಚೂರು ಮಾಡ್ಕೊಳೋಣ. ಸೊ ಗಾಡಿ ರೆಡಿ ಆಯ್ತು ಗುರು. ಇಂಜಿನ್ ಆಯಿಲ್ ಸರ್ವಿಸ್ ಎಲ್ಲ ಆಯ್ತು. ಜಸ್ಟ್ ಇನ್ನು ಡೋರ್ ಹಾಕೊಂಡು ಹೊರಡೋದೆ, ಡ್ಯೂಟಿಗೆ ಹೊರಡ್ಬೇಕು, ಲೇಟ್ ಆಯ್ತು. ಸೊ ವಾಷಿಂಗ್ ಒಂದು ಆಗಿಲ್ಲ, ಪರವಾಗಿಲ್ಲ. ಒಂದ್ ಎರಡು ಬಕೆಟ್ ನೀರು ಹಾಕೊಂಡ್ಬಿಟ್ರೆ ವಾಶ್ ಆಗೋಯ್ತದೆ. ರೋಡ್ಗಳು ಬೇರೆ ಸಿಕ್ಕಾಪಟ್ಟೆ ಧೂಳು, ಎಷ್ಟೇ ವಾಶ್ ಮಾಡಿದ್ರು ಏನಿದ್ರು ಸಾಯಂಕಾಲ ಅಷ್ಟರಲ್ಲೇ ಹಂಗೆ ಆಗೋಗುತ್ತೆ. ಆಯಿಲ್ ಚೇಂಜ್ ಮಾಡ್ಕೊಂಡಿದ್ದು ನೀವು ನೋಡ್ಬೋದು, ಇಪ್ಪತ್ತು ಸಾವಿರದ ಆರುನೂರ ಆರು ಕಿಲೋಮೀಟರ್ ಓಡಿದೆ. ಲಾಸ್ಟು ಕಳೆದ ಸತಿ ನಾನು ಆಯಿಲ್ ಚೇಂಜ್ ಮಾಡಿದ್ ಬಂದು ಹದಿನಾಲ್ಕು ಸಾವಿರದ ಒಂಬೈನೂರ ಏನೋ ಕಿಲೋಮೀಟರ್ ಓಡಿತ್ತು ಲಾಸ್ಟ್ ಆಯಿಲ್ ಚೇಂಜ್ ಮಾಡಿದ್ದು, ಅಂದ್ರೆ ಸರ್ವಿಸ್ ಮಾಡಿಸಿದ್ದು. ಇನ್ನು ನೆಕ್ಸ್ಟು ಇಪ್ಪತ್ತೈದು ಇಪ್ಪತ್ತೈದುವರೆ ಸಾವಿರ. ಸ್ನೇಹಿತರೆ ನೋಡಿದ್ರಲ್ಲ, ಏಳ್ನೂರ ಎಂಬತ್ತು ರೂಪಾಯಿಗೆ ಆಯಿಲ್ ಚೇಂಜ್ ಆಯಿತು. ಮೇನ್ ಏನಪ್ಪಾ ಅಂದ್ರೆ ಮೆಕ್ಯಾನಿಕ್ ಹತ್ರ ಹೋಗಿಲ್ಲ ಅನ್ನೋದಕ್ಕೆ ಕಾರಣ ರೀಸನ್ ಅವಾಗಲೇ ಹೇಳ್ದಂಗೆ ಅಲ್ಲಿ ಹೋದ್ರೆ ಒಂದ್ ಎರಡು ಅವರ್ ಮೂರ್ ಅವರ್ ವೆಯ್ಟ್ ಮಾಡ್ಲೇಬೇಕಾಗುತ್ತೆ. ಗಾಡಿ ಇದ್ರೆ ಒಂದ್ ಮೂರ್ ನಾಲ್ಕು ಅವರ್ ಆದ್ರೂ ಆಯ್ತು. ಜಸ್ಟ್ ಒಂದು ಆಯಿಲ್ ಚೇಂಜ್ ಮಾಡಿಸ್ತೀನಿ ಅಂತಂದ್ರೆ. ಬೇರೆ ಏನೋ ಗಾಡಿನಲ್ಲಿ ಖರ್ಚಿಲ್ಲ, ಯಾಕಂದ್ರೆ ಹೊಸ ಗಾಡಿ ಅಲ್ವಾ. ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಕಿಲೋಮೀಟರ್ಗೆ ಯಾವುದೇ ತರ ಖರ್ಚು ಬರಲ್ಲ. ಮಿನಿಮಮ್ ಒಂದು ಎರಡು ವರ್ಷ ಅಂತ ಇಟ್ಕೊಳ್ಳಿ. ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಸರ್ವಿಸ್ ಮಾಡ್ಸಕ್ ಹೋಗ್ಬೇಕಾದ್ರೆ ಕ್ಲಚ್ಚು ಮತ್ತೆ ಗೇರ್ ವೈರು ಮತ್ತೆ ಏನಿದೆ ಸಣ್ಣ ಪುಟ್ಟ ಏನ್ ರಿಪೇರಿಗಳಿದಾವೆ ಅವೆಲ್ಲ ಮಾಡಿಸ್ಕೊಳೋಣ ಅಂತ ಇದ್ದೀನಿ. ಇವಾಗ ಸದ್ಯಕ್ಕೆ ಗಾಡಿನಲ್ಲಿ ಯಾವುದೇ ತರ ರಿಪೇರ್ ಆಗಲಿ ಏನೂ ಇಲ್ಲ. ಸೊ ನೋಡೋಣ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ಗೆ ಯಾವ ತರ ಅಂತ. ಸಪೋಸ್ ಏನಾದ್ರೂ ರಿಪೇರಿ ಬಂತು ಅಂದ್ರೆ ಹೋಗಿ ಮಾಡಿಸ್ಕೊಂಡ್ರೆ ಆಯ್ತು. ಇವಾಗ ಕ್ಲಚ್ ಒಂದ್ ಸ್ವಲ್ಪ ಹಾರ್ಡ್ ಇದೆ, ಅದು ಬಂದು ಮೋಸ್ಟ್ಲಿ ವೀಕ್ ಆಗಿದೆ ಕ್ಲಚ್ ಅದು ವೈರ್ಗಳು, ಯಾಕಂತಂದ್ರೆ ಹಾರ್ಡ್ ಆಗಿದೆ. ಮತ್ತೆ ಗೇರ್ ಚೇಂಜ್ ಮಾಡ್ಬೇಕಾದ್ರೆ ಸ್ವಲ್ಪ ಸ್ಟಕ್ ಆದಂಗೆ ಅಂತ ಅನ್ಸುತ್ತೆ. ಬಟ್ ಏನಂತಂದ್ರೆ ಇರ್ಲಿ ಸದ್ಯಕ್ಕೆ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ಗೆ ಹೋಗೋಣ. ಸಾವಿರ ಕಿಲೋಮೀಟರ್ಗೆ ಮತ್ತೆ ಸರ್ವಿಸ್ ಮಾಡ್ಸಕ್ ಹೋಗ್ತೀನಲ್ಲ, ಅವಾಗ ಬ್ರೇಕು ಮತ್ತೆ ಅಂದ್ರೆ ಬ್ರೇಕ್ ಲೈನಿಂಗ್ ಎಲ್ಲ ಚೇಂಜ್ ಮಾಡ್ಸೋಣ ಅನ್ಕೊಂಡಿದ್ದೀನಿ. ಸೊ ಅವಾಗ ಒಂದು ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಸೊ ಒಂದೇ ಸತಿಗೆ ಮಾಡ್ಸಿದ್ರಾಯ್ತು. ಇವಾಗ ನಾನೇ ಆಯಿಲ್ ಚೇಂಜ್ ಮಾಡ್ಕೊಂಡೆ. ಸೊ ಏಳ್ನೂರ ಎಂಬತ್ತು ರೂಪಾಯಿಗೆ ಆಯಿಲ್ ಚೇಂಜ್ ಫುಲ್ ಚೇಂಜ್ ಆಗೋಯ್ತು. ಅದ್ರ ಜೊತೆಗೇನೆ ಆ, ಅಲ್ಲಿ ಹೋಗಿದ್ದು ಟೈಮ್ ಕೂಡ ಉಳಿಸಿದ್ದೀನಿ ಮನೇಲೇ ಮಾಡ್ಕೊಂಡಿದ್ರಿಂದಾಗಿ. ಮೆಕ್ಯಾನಿಕ್ ಚಾರ್ಜ್ ಕೂಡ ಉಳೀತು ಅನ್ಬೋದು. ಮೆಕ್ಯಾನಿಕ್ ಚಾರ್ಜ್ ಏನೋ ಒಂದು ನೂರು ನೂರೈವತ್ತು ರೂಪಾಯಿ ತಗೊಳೋರು ಬರೀ ಆಯಿಲ್ ಚೇಂಜ್ ಅಂತ ಹೇಳಿದಿದ್ರೆ ಅಷ್ಟೇನೆ. ಸೊ ಅಲ್ಲಿ ಹೋದ್ರೆ ಟೈಮ್ ವೇಸ್ಟ್ ಆಗುತ್ತಲ್ಲ, ಒಂದು ಮೂರು ಅವರು ನಿಲ್ಲಿಸಲೇಬೇಕು. ಸೊ ಆ ರೀಸನಿಂದ ಮನೆಯಲ್ಲೇ ಮಾಡ್ಕೊಂಡೆ. ಇಷ್ಟೇ ಗುರು ಆಟೋಗಳು, ಹೊಸ ಆಟೋಗಳಿಗೆಲ್ಲ ಇಷ್ಟೇನೆ. ಸೊ ಅಷ್ಟೆಲ್ಲ ತಲೆ ಕೆಡ್ಸ್ಕೊಳೋ ಅಷ್ಟಿಲ್ಲ. ಹೊಸ ಆಟೋದಲ್ಲಿ ಮಾತ್ರ ಬೆನಿಫಿಟ್ ಈ ಥರ ಇರುತ್ತೆ. ಅಂದ್ರೆ ಹಳೆ ಆಟೋ ಆಗಿದ್ರೆ ಹೋಗ್ಲೇಬೇಕಿತ್ತು, ಏನಾದ್ರೂ ಒಂದು ಸಣ್ಣ ಪುಟ್ಟ ರಿಪೇರಿ ಖರ್ಚು ಅಂತ ಇದ್ದೇ ಇರುತ್ತೆ. ನೆಕ್ಸ್ಟ್ ಆಗ್ಲೇ ಹೇಳ್ದಂಗೆ ಈ ಗಾಡಿಗೆ ಕ್ಲಚ್ ವೈರು ಮತ್ತೆ ಬ್ರೇಕ್ ಲೈನಿಂಗ್ಸ್ ಇದೆಲ್ಲ ಚೇಂಜ್ ಮಾಡಿಸ್ಲೇಬೇಕಾಗುತ್ತೆ. ಸೊ ಆವಾಗ ಸ್ವಲ್ಪ ಖರ್ಚು ಮಾಡುವ, ಅವಾಗ ಗ್ಯಾರೇಜ್ಗೆ ಹೋಗ್ತೀನಿ ನೋಡೋಣ. ಸೊ ಕಂಪ್ನಿ ಗ್ಯಾರೇಜ್ಗೆ ಹೋಗ್ಬೇಕಾ ಲೋಕಲ್ ಗ್ಯಾರೇಜ್ಗೆ ಹೋಗ್ಬೇಕಾ ಅನ್ನೋದನ್ನ ಮತ್ತೆ ಡಿಸೈಡ್ ಮಾಡೋಣ. ಸರಿನಾ? ಮುಂಚೆ ನಾನು ಹಳೆ ಗಾಡಿಗೆಲ್ಲ ಬಂದು ನಾನೇ ಆಯಿಲ್ ಚೇಂಜ್ ಎಲ್ಲ ಮಾಡ್ಕೊಂತ ಇದ್ದಿದ್ದು. ಸೊ ಹಂಗಾಗಿ ನನ್ಗೆ ಇದ್ರ ಬಗ್ಗೆ ಗೊತ್ತಿದೆ. ಅಂದ್ರೆ ಬೇಸಿಕ್ ಏನಿದೆ ಅದೆಲ್ಲ ನನ್ಗೆ ಗೊತ್ತಿದೆ. ಗಾಡಿ ಸಣ್ಣ ಪುಟ್ಟ ರಿಪೇರಿಗಳು, ಗಾಡಿನಲ್ಲಿ ಏನಾದರೂ ಸಣ್ಣ ಪುಟ್ಟ ರಿಪೇರಿ ಬಂತು, ಈ ಕ್ಲಚ್ ವೈರ್ ಹೋಗೋದು ಅಥವಾ ಈ ಹಂಗೆ ಆಯಿಲ್ ಚೇಂಜ್ ಮಾಡ್ಕೊಳೋದು ಮತ್ತೆ ಈ ಸಣ್ಣ ಪುಟ್ಟ ಏನಿದೆ ಅದು ನನಗೆ ಬೇಸಿಕ್ ಎಲ್ಲ ನನ್ಗೆ ಗೊತ್ತಿದೆ. ಸೊ ಹಂಗಾಗಿ ಅಷ್ಟು ತಲೆ ಕೆಡಿಸ್ಕೊಳೋಂಥದ್ದು ಏನಿಲ್ಲ. ಮೆಕ್ಯಾನಿಕ್ ಹತ್ರನೇ ಹೋಗ್ಬೇಕು ಅಂತ ಅಂದ್ಬಿಟ್ಟು ಇದಿಷ್ಟೇ ಈ ವಿಡಿಯೋದಲ್ಲಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.